ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಗ್ರೀನ್ ಸಿಗ್ನಲ್ ಕೊಟ್ಟ ಪುಟ್ಟು ಆಂಜನಪ್ಪ ಕಾಂಗ್ರೆಸ್ ಹೈಕಮಾಂಡ್ ಪಕ್ಷಕ್ಕೆ ಬರಮಾಡಿಕೊಳ್ಳಲು ಕರೆಯನ್ನು ಕೊಟ್ಟಿದೆ ಕಾಂಗ್ರೆಸ್ ಹೈಕಮಾಂಡ್ ಪಕ್ಷಕ್ಕೆ ಬರಮಾಡಿಕೊಳ್ಳಲು ಕರೆಯನ್ನು ಕೊಟ್ಟಿದ್ದು ಅದರಂತೆ ಸಿದ್ಧತೆಗಳನ್ನು ನಡೆಸಿಕೊಂಡು ಬರಲಾಗುತ್ತಿದೆ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜಿನಪ್ಪ ಚಿಂತಾಮಣಿ ನಗರದ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗುರುತಿಸಿಕೊಂಡರು ನಂತರ ಟಿಕೆಟ್ ಸಿಗದ ಹಿನ್ನೆಲೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಕಡಿಮೆ ಅಂತರದಿಂದ ಸೋಲನ್ನು ಪಡೆದುಕೊಂಡಿದ್ದರು ಸದ್ಯ ಈಗ ಲೋಕಸಭೆ ಚುನಾವಣೆ ಸಮೀಪಿಸುತ್ತಿದ್ದಂತೆ ಮತ್ತೆ ಪುಟ್ಟು ಅಂಜಿನಪ್ಪನನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆತರು ಸಕಲ ಸಿದ್ಧತೆಯನ್ನು ನಡೆಸಿಕೊಳ್ಳಲಾಗಿದೆ ಸದ್ಯ ಇಂದು ಚಿಂತಾಮಣಿ ನಗರದಲ್ಲಿ ಉನ್ನತ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಂತರ ಮಾತನಾಡಿದ ಪುಟ್ಟು ಅಂಜಿನಪ್ಪ ಇನ್ನೂ ಕೆಲವೇ ದಿನದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಾಗಿ ಸ್ಪಷ್ಟಪಡಿಸಿದ್ದಾರೆ ಸಚಿವ ಸುಧಾಕರ್ ಅಭಿವೃದ್ಧಿ ಹಾಗೂ ಅವರ ದೂರದೃಷ್ಟಿ ಇಟ್ಟುಕೊಂಡು ಭವಿಷ್ಯದ ನಾಯಕನಾಗಿ ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಬಲಗೊಳಿಸುತ್ತಿದ್ದಾರೆ ಅಭಿವೃದ್ಧಿ ಪಥದಂಥ ಒಂದು ದೂರದೃಷ್ಟಿಯ ಮನೋಟ ಇಟ್ಕೊಂಡು ಭವಿಷ್ಯದ ನಾಯಕರಾಗಿ ಇಂದಿನಿಂದನೂ ಸಹ ಎರಡು ಜಿಲ್ಲೆಗಳಲ್ಲಿ ಒಂದು ದೂರದೃಷ್ಟಿಯಿಂದ ಕೆಲಸ ಮಾಡ್ಕೊಂಡು ಬರ್ತಾ ನಮ್ಮ ನಮ್ಮ ಪ್ರಕ್ರಿಯೆ ಅವರು ಅವ್ರಿಗೆ ಜನ ಆಶೀರ್ವಾದದಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅವರಿಗೆ ಸಚಿವ ಸ್ಥಾನವನ್ನು ಬರ್ತಿರಂಥ ಜಿಲ್ಲೆಯ ಸಹಭಾಗಿತ್ತು ಅದೇ ರೀತಿ ಅವರು ಅಭಿವೃದ್ಧಿ ಕೆಲಸ ಅವರ ಜೊತೆಗಳ ಜೊತೆಯಲ್ಲಿ ನಾವು ಸಹ ಹೆಜ್ಜೆ ಹಾಕೋದ್ರಿಂದ ಕೆಲಸ ಮಾಡೋದ್ರಿಂದ ಒಂದಷ್ಟು ಕಲಿಯೋಂಥದ್ದು ಆಗ್ತದೆ ಮತ್ತು ಶಿಡ್ಲಘಟ್ಟದ ಭವಿಷ್ಯದ ದೃಷ್ಟಿಯಿಂದ ಸಹ ನಮಗೆ ಒಳ್ಳೆಯದಾಗ್ತದೆ ಅಂತ ತಿಳ್ಕೊಂಡು ನಾವೆಲ್ಲರೂ ಸಹ ಅವ್ರ ಜೊತೆ ಸಾಗ್ತಾ ಇದ್ದೀವಿ ಕಾಂಗ್ರೆಸ್ ಪಕ್ಷದಲ್ಲೂ ಸಹ ಚರ್ಚೆಗಳಾಗ್ತಾಯಿದೆ ನೇರಿಸ್ಕೊಳ್ಳೋ ಅಂಥದ್ದು ಮುಂದೆ ಭವಿಷ್ಯದಲ್ಲಿ ನಮಗೆ ಇಲ್ಲಿ ಶಕ್ತಿ ತುಂಬ ಕೆಲಸ ಆಗ್ತದೆ ಬನ್ನಿ ಅಂತೇಳಿ ಆ ಮಾತಾಡೋದು ಸಹ ಆಗ್ತಾಯಿದೆ ಅದು ಚರ್ಚೆಗಳು ಅಂತಿಮ ಘಟ್ಟದಲ್ಲಿರೋದರಿಂದ ಇನ್ನು ಕೆಲವೇ ದಿನಗಳಲ್ಲಿ ಅದಕ್ಕೆ ಒಂದು ಫಲಿಸ್ಠಾಪಡ ಕೆಲಸನೂ ಆಗ್ತದೆ ಕಾಂಗ್ರೆಸ್ ಹೈಕಮಾಂಡೇ ನೀವು ಬನ್ನಿ ಅಂತ ನಮ್ಮನ್ನು ಕರೀತಾರೆ ಹೀಗಾಗಿ ಇದಂಥದ್ದೇ ಉಚ್ಚಾಟನೆ ಕಳೆದ ಚುನಾವಣೆಯಲ್ಲಿ ಮಾಡಿದ್ದಾರೆ ಈಗ ಆರು ವರ್ಷ ಅಂತ ಉಚ್ಚಾಟನೆ ಮಾಡಿದ್ರು ಅದನ್ನು ಈಗ ವಾಪಸ್ ತೊಗೊಂಡು ನಮ್ಮನ್ನು ಪಕ್ಷದ ಒಳಗಡೆ ಕರ್ಕೊಂಡು ಭಕ್ತಿ ಶಿ ಶಕ್ತಿ ತುಂಬಂಥದ್ದು ಮಾಡ್ತೀವಿ ಅಂತೇಳಿ ನಮ್ಗೆ ಭರವಸೆ ಎಲ್ಲ ಅವರು ಸಹ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷ ಚಿಹ್ನೆಯಡಿ ಸ್ಪರ್ಧಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರೋದ್ರಿಂದ ಅದೆಲ್ಲ ಸಹ ನಾವು ಮಾತನಾಡೋದಕ್ಕೆ ಆಗೋದಿಲ್ಲ ನಮ್ಮದೇ ಆದಂಥ ಒಂದು ಪಕ್ಷದಲ್ಲಿ ಐಡೆಂಟಿಟಿ ಅದನ್ನೆಲ್ಲನೂ ಸಹ ವರಿಷ್ಠ ಯಾವ ರೀತಿ ತೀರ್ಮಾನ ಮಾಡಿ ನಮ್ಮನ್ನು ಮುಂದೆ ಕ್ಷೇತ್ರ ಡೆವಲಪ್ ಮಾಡೋದಕ್ಕೆ ಯಾವ ರೀತಿ ಶಕ್ತಿ ಚರ್ಚೆಗಳಾಗ್ತಾಯಿರೋ ಇದೆಲ್ಲರೂ ಸಹ ಆದಾಗ ಇವೆಲ್ಲದಕ್ಕೂ ಸಹ ಮುಂದೆ ನೋಡಿ ಈಗಾಗಲೇ ಏನು ಆರೋಗ್ಯದ ಶಿಬಿರಗಳನ್ನು ತಂದಿರ್ಬೋದು ಬಡವರು ಧ್ವನಿ ಇಲ್ಲಂಥವರು ನಮ್ಮನ್ನು ಯಾರೇ ಅಪ್ರೋಚ್ ಮಾಡೋರು ಸಹ ನಮ್ಮ ಅದೇ ರೀತಿಯಲ್ಲಿ ಸಹಾಯ ಮಾಡೋದು ತಾಲೂಕು ಕಚೇರಿಗಳಲ್ಲಿ ರೈತಾಭಿ ವರ್ಗಕ್ಕೆ ಏನಂತ ಕೆಲಸಗಳಾಗೋಂಥದ್ದನ್ನು ನಾವು ಹಿಂದೆ ಬಿದ್ದು ಮಾಡೋಂಥದ್ದು ಸಹ ಆಗ್ತಾಯಿದ್ದೇವೆ ಚಿತ್ರ ಇದು ಶೈಕ್ಷಣಿಕ ಕ್ಷೇತ್ರದಲ್ಲೂ ಸಹ ಇದ್ದಿದ್ರೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ಅವಕಾಶ ಇತ್ತು ಯಾಕಂದರೆ ಸರ್ಕಾರದಲ್ಲಿ ಭಾಗ ನಾವು ಒಬ್ರು ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ದಾರಿ ಆಗ್ತಾ ಇತ್ತು ಅಧಿಕಾರಿಗಳು ಸಹ ಅದಕ್ಕೆ ಒಂದು ಮನ್ನಣೆನ ಕೊಟ್ಟು ತ್ವರಿತವಾಗಿ ಅವೆಲ್ಲನೂ ಸಹ ಕೆಲಸ ಆಗೋದಕ್ಕೆ ಒಂದು ಶಕ್ತಿ ಇರ್ತಾ ಇತ್ತು ಅದು ದುರಾದೃಷ್ಟವಶಾತ್ ನಮಗೆ ಆಗಿಲ್ಲ ಈಗ ಮುಂದಿನ ದಿನಗಳಲ್ಲಿ ಜನ ಆಶೀರ್ವಾದ ಮಾಡ್ತೀವಿ ಅಂತ ಹೇಳ್ತಿದ್ರೆ ನಾವು ಸಹ ಕೆಲಸ ಮಾಡಬೇಕಾಗುತ್ತೆ ನಮ್ಮ ಜವಾಬ್ದಾರಿಯನ್ನು ನಮ್ಮ ಶೈಲಾಗ್ಬೋದು ನಾವು ಮಾಡ್ತೀವಿ